ಕಾರ್ಯಕ್ರಮದ ಮೊದಲಿಗೆ ಕೇಳಿ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ.
ಇಲ್ಲಿಯವರೆಗಿನ ಕಥೆ. ಭಾಗೀರಥಿಯು ಪತಿ ಮಂಜುನಾಥಯ್ಯನವರ ಅನಿರೀಕ್ಷಿತ ಸಾವಿನಿಂದಾಗಿ ತನ್ನ ನಾಲ್ಕು ಮಕ್ಕಳ ಮನೆಯಲ್ಲಿ ಆರು ತಿಂಗಳಂತೆ ಸರತಿ ಪ್ರಕಾರ ಇರುವುದು ನಿರ್ಧಾರವಾಗುತ್ತದೆ. ಅದರಂತೆ ಮಗಳ ಮನೆಯಲ್ಲಿ ಭಾಗೀರಥಿಯ ಜೀವನ ಆರಂಭವಾಯಿತು. ಆದರೆ ದಿನ ಕಳೆದಂತೆ ಆ ಮನೆಯ ವಾತಾವರಣ ಆಕೆಗೆ ಉಸಿರು ಕಟ್ಟಿಸುವಂತೆ ಮಾಡಿತು. ಗಂಡ, ಅತ್ತೆ, ಮಾವ, ನಾದಿನಿಯರು ಮೈದುನನೊಂದಿಗೆ ಬದುಕು ಸಾಗಿಸುತ್ತಿದ್ದ ಮನೆಯ ಒಳಗೆ ಹಾಗೂ ಹೊರಗೆ ದುಡಿಯುತ್ತಿದ್ದ ಮಗಳನ್ನು ಕಂಡು ಭಾಗೀರಥಿ ನಿಧಾನಕ್ಕೆ ತನ್ನ ಮಗಳಲ್ಲಿ ಬೇರೆ ಮನೆ ಮಾಡುವಂತೆ ಒತ್ತಾಯಿಸುತ್ತಾಳೆ. ಆದರೆ ಮಗಳು ಸುಧಾಳಿಗೆ ತಾಯಿ ತನ್ನ ಅಜ್ಜಿಯನ್ನು ನಿಷ್ಠುರವಾಗಿ ನೋಡಿಕೊಂಡಿರುವ ವಿಚಾರಗಳೆಲ್ಲ ಮಸುಕಾಗಿ ಗೋಚರಿಸುತ್ತದೆ. ಮಂಜುನಾಥಯ್ಯನವರು ತಾಯಿ ಗೌರಕ್ಕನಿಗೆ ಏಕಮಾತ್ರ ಸುಪುತ್ರನಾಗಿದ್ದರೂ ಕೂಡ ಸೊಸೆ ಭಾಗೀರಥಿ ಅತ್ತೆಗೆ ತೃಣದಷ್ಟು ಬೆಲೆ ಕೊಟ್ಟಿರಲಿಲ್ಲ. ಹಾಗಾಗಿ ಗೌರಕ್ಕ ತನ್ನ ಅಣ್ಣನ ಮನೆಯಲ್ಲಿ ಜೀವನ ಸಾಗಿಸುತ್ತಿದ್ದರು. ವರ್ಷಕ್ಕೊಮ್ಮೆ ಕಾರವಾರದಲ್ಲಿದ್ದ ಮಂಜುನಾಥಯ್ಯನವರ ಮನೆಗೆ ಬಂದು ಭೇಟಿ ಕೊಟ್ಟು ಹೋಗುತ್ತಿದ್ದರಾದರೂ ಆಗಲೂ ಅತ್ತೆ ಸೊಸೆ ಮಧ್ಯೆ ವಿರಸವೇ ನಡೆಯುತ್ತಿತ್ತು. ಸುಧಾ ದೊಡ್ಡವಳಾದ ಮೇಲೆ ತಂದೆಯೊಡನೆ ಗೌರಕ್ಕನ ಬಗ್ಗೆ ಸಮರ್ಥಿಸಿದ್ದಳು. ಆದರೆ ಮಂಜುನಾಥಯ್ಯನವರಿಗೆ ಇಬ್ಬಗೆಯ ಸಂಕಟ. ತಾಯಿಯನ್ನು ತಮ್ಮೊಡನೆ ಉಳಿಸಿಕೊಳ್ಳುವ ಆಸೆಯಿತ್ತಾದರೂ ಹೆಂಡತಿಯ ಆರ್ಭಟಕ್ಕೆ ಆತ ಮೌನವಾಗಿ ಹೋದರು. ತಾನು ತನ್ನ ಅತ್ತೆಯೊಂದಿಗೆ ನಡೆದುಕೊಂಡ ರೀತಿಯ ಬಗ್ಗೆ ನೆನೆಸಿಕೊಂಡಾಗಲೆಲ್ಲ ಆಕೆಯ ಚಿತ್ತ ಕದಡಿ ಹೋಗುತ್ತದೆ. ಮಂಜುನಾಥಯ್ಯನವರಿಗೆ ಅವಳ ಮೇಲಿನ ಹೆದರಿಕೆಯೋ ಪ್ರೇಮದ ಹುಚ್ಚುಹೊಳೆಯೋ ತಿಳಿಯದು. ಚಿತ್ರಕಲಾವಿದರಾಗಿ ಅವರು ಕಾರವಾರದಿಂದ ಯಾವ ಊರಿಗೆ ಹೋಗಿರಲಿ, ಹಿಂದಿರುಗುವಾಗ ನೆನಪಿನ ಕಾಣಿಕೆಯಾಗಿ ಹೆಂಡತಿಗೆ ಸೀರೆಯನ್ನು ತರುವುದು ಪದ್ಧತಿ. ಅಲ್ಲಿ ಬೆಲೆ ಮುಖ್ಯವಲ್ಲ, ಪ್ರೀತಿಯ ಕಾಣಿಕೆ ಮುಖ್ಯ. ಮಕ್ಕಳಿಗೆ ಪೆಪ್ಪರ್ಮೆಂಟು ಹಣ್ಣು ತರುವುದನ್ನು ಮರೆತಿರಬಹುದು, ಸೀರೆ ಮರೆತಿರಲಾರರು. ಸುಧಾಳ ಮದುವೆಗೆ ಮೊದಲು ಮಂಜುನಾಥಯ್ಯ ದಿಲ್ಲಿಯಲ್ಲಿ ನಡೆದ ಚಿತ್ರಕಾರರ ಸಮ್ಮೇಳನಕ್ಕೆ ಹೋಗಿದ್ದರು. ಜೊತೆಯಲ್ಲಿ ಭಾಗೀರಥಿಗೂ ಹೋಗುವ ಆಸೆ. ಅವಳಿಗೆ ಸಮ್ಮೇಳನದ ಭಾಷಣ, ಚಿತ್ರ ಪ್ರದರ್ಶನ ಒಂದೂ ಬೇಡ.
ಸುಮ್ಮನೆ ತಿರುಗಾಡುವ ಬಯಕೆ. ಅವರಿಗೂ ಕರೆದೊಯ್ಯುವ ಮನಸ್ಸಿತ್ತು. ಆದರೆ ಈ ಬಾರಿ ಸಮ್ಮೇಳನದಲ್ಲಿ ಅಕಾಡೆಮಿಯ ರಾಜಕೀಯದಿಂದಾಗಿ ಮಂಜುನಾಥಯ್ಯನವರಿಗೆ ಭಾಷಣಕ್ಕೆ ಅಥವಾ ಅತಿಥಿಯಾಗಿ ಬರಲು ಆಹ್ವಾನವಿರಲಿಲ್ಲ. ಚಿತ್ರಕಾರರು ತಮಗಿಷ್ಟ ಬಂದರೆ ತಮ್ಮ ಚಿತ್ರಗಳನ್ನು ಸಮ್ಮೇಳನದ ಪ್ರದರ್ಶನದಲ್ಲಿ ಇಡಬೇಕೆಂದು, ಅದರ ಹೊಣೆಯನ್ನು ಅವರವರೇ ಹೊರಬೇಕೆಂದು ಸಮ್ಮೇಳನದ ಕಾರ್ಯಕಾರಿ ಸಮಿತಿ ಹೇಳಿಕೆ ಕೊಟ್ಟಿತ್ತು. ಭಾಷಣಕ್ಕೆ ಆಹ್ವಾನ ಬಂದಿದ್ದರೆ ಕಾರವಾರದಿಂದ ದಿಲ್ಲಿಗೆ ಹೋಗಿ ಬರುವ ಖರ್ಚು ಸಿಗುವುದರೊಂದಿಗೆ ದೊರೆಯುವ ಗೌರವವೂ ಬೇರೆ ತೆರನಾದದ್ದು. ಈ ಸೌಲಭ್ಯದಿಂದ ವಂಚಿತರಾದ ಮಂಜುನಾಥಯ್ಯ ತಮ್ಮದೇ ಖರ್ಚಿನಲ್ಲಿ ಸಮ್ಮೇಳನಕ್ಕೆ ಹೋಗಿ ತಮ್ಮ ಚಿತ್ರಗಳನ್ನು ಪ್ರದರ್ಶನಕ್ಕಿರಿಸಬೇಕೆಂದು ಯೋಚಿಸಿದರು. ಹೋಗಿ ಬರುವ ವೆಚ್ಚ ಅಧಿಕವಾಗುತ್ತದೆ ಎಂದು ಅವರೊಬ್ಬರೇ ಹೊರಟಾಗ ಭಾಗೀರಥಿಗೆ ಸಿಟ್ಟೋ ಸಿಟ್ಟು. ದಿಲ್ಲಿ ಸಮ್ಮೇಳನದಲ್ಲಿ ಮಂಜುನಾಥಯ್ಯನವರ ತೈಲ ಚಿತ್ರಗಳಿಗೆ ಅಧಿಕ ಪ್ರಶಂಸೆ. ತಾಯಿ ಮಗು, ಪ್ರಕೃತಿಯ ಮಡಿಲಲ್ಲಿ, ಒಂಟಿ ಮಾತೆ, ಸಮುದ್ರ ತೀರದಲ್ಲಿ ಇವು ನಾಲ್ಕು ಚಿತ್ರಗಳು ಅಪಾರ ಜನಮೆಚ್ಚುಗೆ ಪಡೆದವು. ಕರ್ನಾಟಕದ ಕಲಾವಿದರೊಬ್ಬರು ಮಂಜುನಾಥಯ್ಯನವರಂತಹ ಶ್ರೇಷ್ಠ ಚಿತ್ರಕಾರರನ್ನು ಭಾಷಣಕ್ಕೆ ಆಹ್ವಾನಿಸಲಿಲ್ಲವಲ್ಲ ಎಂದು ವ್ಯಥೆ ತೋಡಿಕೊಂಡರು. ಅವರ ನಾಲ್ಕಾರು ಚಿತ್ರಗಳು ಉತ್ತಮ ಬೆಲೆಗೆ ಮಾರಾಟವಾದವು. ಆದರೆ ಕೃತಿಗಳನ್ನು ಪ್ರದರ್ಶನಕ್ಕೆರಿಸಿದ ವೇಳೆಯಲ್ಲಿ ಕೆಲವು ಕಳ್ಳರ ಜೇಬು ಸೇರಿದವು. ಎಷ್ಟೇ ಎಚ್ಚರಿಕೆಯಲ್ಲಿದ್ದರೂ ಸಮ್ಮೇಳನದ ಗಲಾಟೆಯಲ್ಲಿ ಅವರ ಪರ್ಸು ಮಾಯ. ಪುಣ್ಯಕ್ಕೆ ಕೈ ಬ್ಯಾಗ್ನಲ್ಲಿ ಅರ್ಧ ಹಣವಿದ್ದುದರಿಂದ ಬೇರೆಯವರನ್ನು ಕೇಳುವ ಪ್ರಸಂಗ ಬರಲಿಲ್ಲ. ಸಮ್ಮೇಳನ ಮುಗಿದ ನಂತರ ತಮ್ಮ ಬಳಿ ಇರುವ ತೈಲ ಚಿತ್ರಗಳನ್ನು ಕಡಿಮೆ ಬೆಲೆಗೆ ಮಾರಿ ಅಲ್ಲಿಂದ ಹಿಂದಿರುಗುವಾಗ ಈ ನೀಲಿ ಬಣ್ಣದ ಸೀರೆಯನ್ನು ತಂದರು. ಅದೊಂದು ಕಡಿಮೆ ಕ್ರಯದ ಖೋಟಾ ಜಾತಿಯ ಸೀರೆ. ಅಷ್ಟು ದೂರ ಹೋಗಿ ಇದನ್ನು ತರುವುದೇ? ಭಾಗೀರಥಿಗೆ ಮೊದಲೇ ಸಮ್ಮೇಳನಕ್ಕೆ ಹೋಗದಿದ್ದ ನೋವು. ಈ ಸೀರೆಯನ್ನು ನೋಡಿದಾಕ್ಷಣ ನೋವು ರೋಷದಲ್ಲಿ ತಿರುಗಿತು. ಮಗುವಿನ ಮನಸ್ಸು ಗೆಲ್ಲಲು ಒಂದು ಕಾಸಿನ ಪೆಪ್ಪರ್ಮೆಂಟು ಕೊಟ್ಟ ಹಾಗಿದೆ. ನನಗಿದು ಬೇಡವೇ ಬೇಡ, ಕೊಡಿ ಯಾರಿಗಾದರೂ ಎಂದಳು. ನಿನಗಿಷ್ಟವಿಲ್ಲದಿದ್ದರೆ ಸುಧಾ ಉಡ್ತಾಳೆ, ಅವಳೀಗ ದೊಡ್ಡವಳಾಗಿ ಬಿಟ್ಟಿದ್ದಾಳೆ, ಅವಳಿಗೋಸ್ಕರ ಇದನ್ನು ತರಬೇಕಾಗಿರಲಿಲ್ಲ. ಸೀರೆ ದಂಡ, ಹಣವು ದಂಡ ಎಂದು ಗುಸುಗುಸು ಮಾಡುತ್ತಾ ಸೀರೆಯನ್ನು ಅಲ್ಮಾರಕ್ಕೆ ಬಡಿದು ಮುಚ್ಚಿಟ್ಟಳು. ಸಮ್ಮೇಳನದ ಯಾವತ್ತೂ ವಿಷಯವನ್ನು ಕೇಳಲಿಚ್ಛಿಸಲಿಲ್ಲ. ರಾತ್ರಿ ಅವರಿಬ್ಬರೇ ಇದ್ದಾಗ ಎರಡು ನಿಷ್ಪಾಪ ನೇತ್ರಗಳು ಅವಳನ್ನು ತನ್ನತ್ತ ಒಲಿಸಿಕೊಳ್ಳಲು ಬಹಳ ಯತ್ನಿಸಿದ್ದವು.
ನಿಮ್ಮಂತಹ ಕಲಾವಿದರನ್ನು ಕಟ್ಟಿಕೊಂಡು ನನ್ನ ಹಣೆ ಬರಹ ಇಷ್ಟೇ. ಎಲ್ಲರೂ ಕೇಳ್ತಾ ಇದ್ರು ನೀವ್ಯಾಕೆ ಹೋಗ್ಲಿಲ್ಲ ಅಂತ. ಆಚಾರ್ಯರು ತಮ್ಮ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ಎಷ್ಟು ಮಜವಾಗಿ ದಿಲ್ಲಿ ಸುತ್ತಮುತ್ತ ತಿರುಗಿ ಬಂದರು. ಈ ಭಾಗ್ಯವನ್ನು ಪಡೆದು ಬಂದಿರಬೇಕು. ಅವರ ನೇತ್ರಗಳು ಕೆಳಮುಖವಾದವು. ಕಣ್ಣ ರೆಪ್ಪೆಗಳು ಪಟಪಟನೆ ಹೊಡೆದುಕೊಂಡವು. ದೀಪ ಮಂಕಾಗಿ ಕರಟಿದಂತೆ ನೀಳವಾಗಿ ಉಸಿರೆಳೆದು ಹಾಸಿಗೆಯಲ್ಲಿ ಒರಗಿದರು. ಇನ್ನೊಬ್ಬರ ಭಾವನೆಗಳನ್ನು ಅರ್ಥೈಸಿಕೊಳ್ಳುವುದು ಅವಳ ಸ್ವಭಾವಕ್ಕೆ ತಿಳಿದಿಲ್ಲ. ಆ ಕಡಿಮೆ ಕ್ರಯದ ಸೀರೆಯ ಹಿಂದಿರುವ ಬೆಲೆ ಬಾಳುವ ಪ್ರೀತಿಯ ಆಳವನ್ನು ಅವಳು ಅಳೆಯಲಿಲ್ಲ. ಈ ನೀಲಿ ಸೀರೆಯನ್ನು ಅವಳು ಉಡಬೇಕೆಂದು ಮಂಜುನಾಥಯ್ಯ ಹಲವು ಬಾರಿ ಹಾರೈಸಿದರೂ ಭಾಗೀರಥಿ ಒಪ್ಪಿರಲಿಲ್ಲ. ಈಗ ಅದೇ ಸೀರೆ ಅವಳೆದುರು ಇದೆ. ಉಡುವ ಮನಸ್ಸು ಮಾಡಿದರೂ ನೋಡುವವರು ಯಾರು? ಯಾವಾಗಲೂ ಮುಗುಳ್ನಗೆ ಕುಣಿಯುವ ನೇತ್ರಗಳು ಇಂದು ಅವಳೆದುರು ಇಲ್ಲವಾಗಿದೆ. ಈಗ ಇದನ್ನು ಉಟ್ಟರೂ ಒಂದೇ, ಇಟ್ಟರೂ ಒಂದೇ. ಮಡಿಕೆ ಬಿಚ್ಚದ ಸೀರೆಯ ಹಿಂದೆ ನೆನಪಿನ ಮಡಿಕೆ ತೆರೆದಿತ್ತು. ಹೊರಬಾಗಿಲು ಬಡಿದ ಶಬ್ದ. ಹೊರಗೆ ಹೋದ ಮಗಳು ಅಳಿಯ ಇಷ್ಟು ಬೇಗ ಬಂದರೆ ಎಂದು ಯೋಚಿಸುತ್ತಿದ್ದಂತೆ ಬಗ್ಗಿ ನೋಡಿದಳು. ಬಂದವರು ಯಾರೋ ಇಬ್ಬರು ಅಪರಿಚಿತ ಹುಡುಗರು. ಒಬ್ಬನಿಗೆ ಹದಿಮೂರು ವರ್ಷ, ಇನ್ನೊಬ್ಬನಿಗೆ ಹದಿನೈದು ವರ್ಷವಿರಬಹುದು. ಈವರೆಗೆ ಅವಳು ನೋಡಿರದ ಹುಡುಗರಾದರೂ ಅವರು ಯಾರು, ಎಲ್ಲಿಂದ ಬಂದವರೆಂದು ಕ್ಷಣದಲ್ಲಿ ತಿಳಿದು ಹೋಯಿತು. ಕೆಲವು ದಿನಗಳಿಂದ ಮಾತುಕತೆ ನಡೆದಿತ್ತು ಮನೆಯಲ್ಲಿ. ಶ್ರೀನಿವಾಸನ ಹಳ್ಳಿಯಲ್ಲಿರುವ ಅಕ್ಕನ ಮಕ್ಕಳು ಆರನೇ ಮತ್ತು ಏಳನೇ ಕ್ಲಾಸಿಗೆ ಇಲ್ಲೇ ಮಂಗಳೂರಿಗೆ ಶಾಲೆಗೆ ಸೇರಿದ್ದಾರೆ. ಶಾಲೆಗೆ ಹಾಸ್ಟೆಲ್ ಕೂಡ ಇದೆ. ಆದರೆ ಊಟ ಬರೀ ದಂಡ. ಮಕ್ಕಳು ಹಳ್ಳಿಯಲ್ಲಿ ಹಾಲು ಮೊಸರಿನಲ್ಲಿ ಉಂಡು ಬೆಳೆದವರು. ನೀರು, ಮಜ್ಜಿಗೆ, ಖಾರದ ಹುಳಿ ಹಿಡಿಸಲಿಲ್ಲ. ಒಂದೇ ತಿಂಗಳಲ್ಲಿ ಶಾಲೆ ಬಿಟ್ಟು ಓಡಿದರು ಹಳ್ಳಿಗೆ. ಅಕ್ಕ ಅವರನ್ನು ಪುಸಲಾಯಿಸಿ ತಾನೇ ಕರೆದುಕೊಂಡು ಬಂದಳು ಶ್ರೀನಿವಾಸನ ಮನೆಗೆ. ನಿನಗೆ ತೊಂದರೆ ಕೊಡಬಾರದೆಂದು ಹಾಸ್ಟೆಲ್ಗೆ ಸೇರಿಸಿದ್ದೆ. ಅಲ್ಲಿ ಊಟ ಇಬ್ಬರಿಗೂ ಒಗ್ಗಿಲ್ಲ. ನೀನು ಬೆಳಿಗ್ಗೆ ಕಾಫಿ ತಿಂಡಿ, ಮಧ್ಯಾಹ್ನ ಮತ್ತು ರಾತ್ರಿ ಊಟ ಹಾಕಿದ್ದರೆ ಉಪಕಾರವಾಗಿತ್ತು. ಮಕ್ಕಳು ಉಳಿದ ಹೊತ್ತೆಲ್ಲ ಹಾಸ್ಟೆಲ್ನಲ್ಲಿ ಇರ್ತಾರೆ ಎಂದು ಅಂಗಲಾಚಿದಳು. ಒಡಹುಟ್ಟಿದ ಸಹೋದರಿಯ ಮಕ್ಕಳು ಇಲ್ಲ ಎನ್ನುವುದು ಸಾಧ್ಯವೇ? ಹಾಸ್ಟೆಲ್ನಲ್ಲಿ ಯಾಕೆ ಇಡುತ್ತಿ? ನಮ್ಮಲ್ಲಿಯೇ ಓದಿಕೊಂಡು ಇಲ್ಲಿಂದಲೇ ಶಾಲೆಗೆ ಹೋದರೆ ಒಳ್ಳೆಯದಲ್ವೇ? ನನಗೇನು ಕಷ್ಟವಿಲ್ಲ. ಅಕ್ಕನಿಗೂ ಸರಿಯೆನಿಸಿತು ತಮ್ಮನ ಮಾತು. ಅಕ್ಕನಿಗೂ ಸರಿಯೆನಿಸಿತು ತಮ್ಮನ ಮಾತು. ಊಟ ವಸತಿಯ ಪ್ರಶ್ನೆ ಕಳೆದ ಮೇಲೆ ವಿದ್ಯೆಯದು ಏನು ಮಹಾ. ಆದರೆ ಇದರಿಂದ ಬೇರೆಯವರಿಗೂ ಪ್ರಶ್ನೆ.
ಸಮಸ್ಯೆ ಬರುತ್ತವೆ ಎಂದು ಅಕ್ಕ ಚಿಂತಿಸಲಿಲ್ಲ. ಸುಧಾ ಸಂತೋಷದಿಂದ ಸಮ್ಮತಿಸಿದ್ದಾಳೆ. ಭಾಗೀರಥಿಯ ಮನಸ್ಸು ಕಹಿ. ಊಟಕ್ಕೆ ಈಗಲೇ ಸಾಕಷ್ಟು ಜನರಿದ್ದಾರೆ. ಅವರೊಡನೆ ಮತ್ತಿಬ್ಬರು ಸೇರ್ಪಡೆ. ಅಳಿಯ ಮಾತನಾಡಲು ಸಿಕ್ಕಿದರೆ ಮಕ್ಕಳನ್ನು ಇಲ್ಲಿ ನಿಲ್ಲಿಸದಂತೆ ತಡೆಯಬಹುದಿತ್ತು. ಆದರೆ ಅವರು ಅವನ ಅಕ್ಕನ ಮಕ್ಕಳು. ಹೇಳಿದರೂ ತನ್ನದೇ ತಪ್ಪಾಗಬಹುದು. ಸುಧಾಳ ಕಿವಿಯನ್ನು ಕೊರೆಯುವುದೇ ಲೇಸು. ಗಂಡಸರು ಬೇರೆ ಯಾರ ಮಾತಿಗೂ ಹೆಚ್ಚಿನ ಬೆಲೆ ಕೊಡುವುದಿಲ್ಲ. ಹೆಂಡತಿ ನಗುತ್ತಾ ಒಂದು ಮಾತು ಹೇಳಿದರೆ ಅದನ್ನು ಅಲ್ಲಗಳೆಯುವುದು ಅಸಾಧ್ಯ. ಆದರೆ ಸುಧಾಳಿಗೂ ಹೇಳಲಾಗಲಿಲ್ಲ. ಅಷ್ಟರಲ್ಲಿ ಆ ಮಕ್ಕಳು ಹಾಸ್ಟೆಲನ್ನು ಬಿಟ್ಟು ಗಂಟು ಮೂಟೆಯ ಸಮೇತ ಬಂದು ಬಿಟ್ಟಿದ್ದಾರೆ. ಸುಧಾಳ ಅತ್ತೆ ಅವರನ್ನು ಉಪಚರಿಸುತ್ತಾ ಬಿಸಿ ಪಾನೀಯವನ್ನು ತಂದುಕೊಟ್ಟರು. ರಾತ್ರಿ ಅನ್ನಕ್ಕೆ ಅಕ್ಕಿಯನ್ನು ಜಾಸ್ತಿ ಹಾಕಿ ಬಿಡಿ ಭಾಗಕ್ಕ ಎಂದರು ನಗುತ್ತಾ. ಸ್ವಲ್ಪ ಹೊತ್ತಿಗೆಲ್ಲ ಡಾಕ್ಟರರ ಬಳಿಗೆ ಹೋದ ಶ್ರೀನಿವಾಸ ಮತ್ತು ಸುಧಾ ಹಿಂದಿರುಗಿದರು. ಜ್ವರದಿಂದ ನವೀನ ರಗಳೆ ಮಾಡುತ್ತಿದ್ದುದರಿಂದ ಸುಧಾಳಿಗೆ ಬೇರೆ ಯಾರತ್ತವೂ ಗಮನ ಕೊಡಲಾಗಲಿಲ್ಲ. ಸಮಯ ಸಾಧಿಸಿ ಭಾಗೀರಥಿಯೇ ಅಂದಳು, ನಿನ್ನ ಸಂಸಾರದ ರಗಳಿಗೆ ಇನ್ನಿಬ್ಬರು ಸೇರಿದ್ದಾರೆ. ಇನ್ನೂ ನೀನು ಬಾಯಿ ಮುಚ್ಚಿಕೊಂಡು ಇದ್ದೀಯಲ್ಲ. ಮನೆಯಲ್ಲಿ ಇದ್ದದ್ದು ನಾಲ್ಕು ಕೋಣೆಗಳು. ಜನರು ಹೆಚ್ಚಿದಂತೆ ಸ್ಥಳದ ಅಭಾವ. ಹೊರ ಜಗಲಿಯ ತುದಿಯಲ್ಲಿ ಪರದೆ ಕಟ್ಟಿ ಅಕ್ಕನ ಮಕ್ಕಳಿಗೆ ಕೋಣೆ ಮಾಡಲಾಯಿತು. ಟ್ಯೂಷನ್ ಮಕ್ಕಳಿಗೆ ಇನ್ನೊಂದು ತುದಿಯಲ್ಲಿ ಪಾಠ. ಶ್ರೀನಿವಾಸ ತನ್ನ ಶಾಲೆ ಮತ್ತು ಟ್ಯೂಷನ್ ಕೆಲಸಗಳ ಮಧ್ಯೆ ಎಂಎ ಪರೀಕ್ಷೆಗೆ ಕಟ್ಟಿದ್ದಾನೆ. ಅವನ ಪುಸ್ತಕ ರಾಶಿ ಒಂದು ಕಡೆ. ಸುಧಾಳಿಗೆ ತೊಂದರೆಯಾಗದಂತೆ ಹೊರಜಗಲಿಯಲ್ಲಿ ಮಧ್ಯರಾತ್ರಿ ತನಕ ಅವನ ಓದು. ನೆಂಟರಿಷ್ಟರ ಆಗಮನವಾದರೆ ಮನೆ ಸಂತೆಯಂತೆ. ಕಿವಿಗೆ ಹತ್ತಿ ಬಿರುಡಬೇಕು. ಹೆಂಗಸರಿಗೆ ಹಗಲು ರಾತ್ರಿ ದೊಡ್ಡ ಸಂಸಾರಕ್ಕೆ ಉಣಬಡಿಸುವ ಕೆಲಸ. ಪಾತ್ರೆ ಬಟ್ಟೆ ಹೇರಳವಾಗಿ ಬೀಳುತ್ತಿದ್ದುದರಿಂದ ಕೆಲಸದವಳು ಬೇಕಾಯಿತು. ಕಾಫಿ ತಿಂಡಿಗೆ ಗಲಾಟೆ, ಸ್ನಾನಕ್ಕೆ ಕ್ಯೂ. ನವೀನನ ಕೆಲಸದ ಮಧ್ಯೆ ಉಳಿದ ಸದಸ್ಯರನ್ನೂ ವಿಚಾರಿಸಿಕೊಳ್ಳುತ್ತಾ ಸುಧಾ ಅವಸರದಲ್ಲಿ ಬ್ಯಾಂಕ್ಗೆ ಹೊರಡಬೇಕು. ಕೆಲವೊಮ್ಮೆ ಅವಳಿಗೆ ತಾನು ಪರಕೀಯರ ಮನೆಯಲ್ಲಿದ್ದೇನೆ ಎಂಬ ಅನಿಸಿಕೆ. ಭಾಗೀರಥಿ ಸಮಯ ಸಾಧಿಸಿ ಮಗಳ ಕಿವಿಯನ್ನು ಕೊರೆದಳು. ಬುದ್ಧಿಯ ಒಂದೊಂದು ಇಂಚನ್ನು ಕೊರೆದು ಕೊರೆದು ತೆಗೆದಳು. ಅವಳಿಗೆ ಶಾಲೆಗೆ ಹೋಗುವ ಮಕ್ಕಳು ಇಲ್ಲಿರುವುದು ಸಹ್ಯವಾಗಿರಲಿಲ್ಲ. ಆದರೆ ಸುಧಾ ಅನ್ನುತ್ತಿದ್ದಳು, ನಮ್ಮಿಂದ ಇನ್ನೊಬ್ಬರಿಗೆ ಉಪಕಾರವಾದರೆ ಅದಕ್ಕಿಂತ ಹೆಚ್ಚಿನ ಸಂತೃಪ್ತಿ ಇನ್ನೊಂದಿಲ್ಲ. ಪಾಪ ಆ ಎಳೆಯರಿಗೆ ಹಾಸ್ಟೆಲ್ ಊಟ ಒಗ್ಗದು. ಏನೋ ನಾನು ಎರಡು ತುತ್ತು ಬಡಿಸ್ತಾ ಇದ್ದೇನೆ, ಅವರಿಗೆ ಇದರಿಂದ ನೆಮ್ಮದಿಯಾದರೆ ನನಗೂ ಆದ ಹಾಗೆ. ನಿನ್ನದೇ ನಿನಗೆ ಹೊರೆ, ಸ್ಥಳದ ಅಭಾವ, ಹಣದ ಅಭಾವ, ಆದರೂ ದೇವರು ನಡೆಸ್ತಾನೆ ಅಂದುಕೊಳ್ತೇನೆ. ನನಗೆ ಎರಡು ಮಕ್ಕಳು ಹೆಚ್ಚಿಗೆ ಇದ್ದಿದ್ದರೆ ಅವರನ್ನು ನೋಡಿಕೊಳ್ತಾ ಇರಲಿಲ್ವೇ? ನೀನು ಕಾರವಾರದಲ್ಲಿದ್ದಾಗ ನವೀನ ಚಂದ್ರನಿಗೆ ಸಹಾಯ ಮಾಡಲಿಲ್ವೇ? ಸುಧಾ ಜ್ಞಾಪಿಸಿದಳು. ಪಾಪ ಮೊದಲು ವಾರಾನ್ನಕ್ಕೆ ಬರುತ್ತಾ ಇದ್ದ, ಹೌದಾ? ನವೀನಚಂದ್ರ ತಾಯಿಲ್ಲದ ತಬ್ಬಲಿ, ಬಡವ, ಕಲಿಯುವ ಆಸೆ ಇತ್ತು. ನಿನ್ನ ಅಪ್ಪನಿಗೆ ಕನಿಕರ ಹೆಚ್ಚಾಗಿ ವಾರಾನ್ನ ಬೇಡವೆಂದು ನಮ್ಮಲ್ಲೇ ಇಟ್ಟುಕೊಂಡಿದ್ದರು. ನನಗೆ ನಿಜವಾಗಿಯೂ ಇಷ್ಟವಿರಲಿಲ್ಲ. ಆದರೂ ಮೂರು ವರ್ಷ ನಮ್ಮ ಜೊತೆ ಎಷ್ಟು ಚೆನ್ನಾಗಿ ಹೊಂದಿಕೊಂಡಿದ್ದ. ನಿನ್ನನ್ನು ತಾಯಿ ಎಂದೇ ತಿಳಿದಿದ್ದ ಅಲ್ವೇ? ನಿಜ, ಮಕ್ಕಳಂತೆ ಆ ತಬ್ಬಲಿ ಹುಡುಗನಿಗೂ ಹೊಂದಿಕೆಯಾಗಿತ್ತು ಆ ದಿನಗಳಲ್ಲಿ. ಹಳ್ಳಿಯೂರಿನ ಇವರಿಗೆ ಸಂಬಂಧವಿಲ್ಲದ ಹುಡುಗ, ಅರವಿಂದನ ಪ್ರಾಯದವನು. ಹತ್ತನೇ ಕ್ಲಾಸು ಮತ್ತು ದ್ವಿತೀಯ ಪಿಯುಸಿ ಮುಗಿಯುವವರೆಗೆ ಅವರ ಮನೆ ವಾಸ. ಮಿತಭಾಷಿ, ನಯವಿನಯದ ನುಡಿ, ಭಾಗೀರಥಿಯ ಎಲ್ಲ ಕೆಲಸಗಳಿಗೂ ಸಹಾಯ ಹಸ್ತ. ಎಷ್ಟೋ ಬಾರಿ ಎಂಜಲು ಎಲೆ ತೆಗೆದಿದ್ದಾನೆ. ಅನ್ನ ಇಕ್ಕಿದ ಋಣವಿತ್ತು ಅವನ ಕಂಗಳಲ್ಲಿ. ಪಿಯುಸಿಯಲ್ಲಿ ಉತ್ತಮ ಅಂಕ ಪಡೆದು ಎಂಬಿಬಿಎಸ್ನಲ್ಲಿ ಸೀಟು ಗಿಟ್ಟಿಸಿ ವೈದ್ಯಕೀಯ ಕಲಿಯಲು ಹುಬ್ಬಳ್ಳಿಗೆ ಹೊರಟು ಹೋದ ಮೇಲೆ ಅವನ ಸಂಪರ್ಕವೂ ತಪ್ಪಿತು. ಅನಂತರ ಎರಡು ಬಾರಿ ಬಂದಿದ್ದ. ಮಂಜುನಾಥನವರನ್ನು ನೋಡಲು ಇತ್ತೀಚೆಗೆ ಅವನೆಲ್ಲಿದ್ದಾನೆ ಎಂದೂ ತಿಳಿಯದು. ಈಗ ಎಲ್ಲಿದ್ದಾನಂತೆ ನವೀನಚಂದ್ರ ಕೇಳಿದಳು ಮಗಳನ್ನ. ಉತ್ತರದಲ್ಲಿ ಎಲ್ಲೋ ಸರಕಾರಿ ಆಸ್ಪತ್ರೆಯಲ್ಲಿದ್ದಾನಂತೆ. ನನಗೂ ಅವನ ಸುದ್ದಿ ಗೊತ್ತಿಲ್ಲ. ಅನ್ನದ ಋಣ ಎಷ್ಟು ಜನಕ್ಕೆ ನೆನಪಿರುತ್ತದೆ ಹೇಳು. ನಾಳೆ ನಿನ್ನಲ್ಲಿ ಇರುವ ಈ ಹುಡುಗರ ಹಣೆ ಬರಹವೂ ಇಷ್ಟೇ. ತಾಯಿಯ ಮಾತು ನಿಜವೆನಿಸುತ್ತಿತ್ತು ಸುಧಾಳಿಗೆ. ತಾನು ಗಂಡ ಮಗು ಮೂವರೇ ಇದ್ದರೆ ಮನೆ ನಂದನವನ. ಗಂಡ ಗಳಿಸಿದ್ದು ತನ್ನ ಪುಟ್ಟ ಸಂಸಾರಕ್ಕೆ ಸಾಕು. ತನಗೂ ಆಫೀಸಿಗೆ ಅಳಿಯುವ ರಗಳೆ ಇಲ್ಲ. ತಿರುಗಾಟವೋ ಸಿನಿಮಾವೋ ಹಾಯಾಗಿ ಇರಬಹುದು. ತಾವಿಬ್ಬರೂ ಈಗ ಹಗಲು ರಾತ್ರಿ ದುಡಿಯುವುದು ಯಾರಿಗೆ? ತಮ್ಮಿಬ್ಬರ ಗಳಿಕೆ ಹತ್ತು ಜನರ ಹೊಟ್ಟೆ ತುಂಬಿಸುವುದರಲ್ಲಿ ವ್ಯಯವಾಗುತ್ತಿದೆ. ಅಮ್ಮ ಹೇಳಿದಂತೆ ತಾನು ದುಡಿದ ಹಣದಲ್ಲಿ ಈ ತನಕ ಒಂದು ಚೂರು ಬಂಗಾರ ಮಾಡಿಸಿಕೊಂಡಿಲ್ಲ, ಚೆನ್ನಾಗಿರುವ ಸೀರೆ ತೆಗೆದಿಲ್ಲ. ಮೊಂಬತ್ತಿಯಂತೆ ನೀನು ಇತರರಿಗಾಗಿ ಕರಗಿ ಕರಗಿ ಹೋಗ್ತಾ ಇದೆಯಲ್ಲೇ ಸುಧಾ, ಯಾವ ಸುಖಕ್ಕಾಗಿ ಕೇಳುತ್ತಾಳೆ. ಈಗ ಸಂಬಳದ ಹಣ ಬಂದಾಗ ಎಲ್ಲರ ಮುಖಗಳು ಕಣ್ಣೆದುರು ಬರುತ್ತವೆ. ಯಾರಿಗೂ ಹೇಳದೆ ತಾನು ದುಡಿದುದನ್ನು ಬೇರೆ ತೆಗೆದಿಡಬೇಕೆಂದು ಎನಿಸುತ್ತದೆ. ಆದರೆ ನಾದಿನಿಯರ ಮದುವೆಗೆ ಹಣ ಬೇಡವೇ? ಮೈದುನನ ಓದಿಗೆ ಹಣ ಕಟ್ಟಬೇಕು, ಸಾಲ ತೆಗೆದು ಸ್ವಂತದ ಮನೆ ಮಾಡಬೇಕು, ಅತ್ತೆ ಮಾವನ ಕಾಯಿಲೆಗೆ ಹಣ ಸುರಿಯಬೇಕು. ತಾಪತ್ರಯದ ಮೂಟೆ ಹೆಚ್ಚುತ್ತಲೇ ಹೋಗುತ್ತದೆ. ಅಮ್ಮನ ಮಾತು ಕೇಳಿ ಕೇಳಿ ಎಲ್ಲರನ್ನು ಬಿಟ್ಟು ಬೇರೆ ಹೋಗಿ ಉಳಿಯಬೇಕು ಎಂಬ ಆಸೆ ಆಗಾಗ ಮನದಲ್ಲಿ ಮೂಡುತ್ತದೆ. ಇದನ್ನೇ ಒಂದು ದಿನ ಶ್ರೀನಿವಾಸನೊಡನೆ ಹೇಳಿದಾಗ ಅವನು ಹುಬ್ಬೇರಿಸಿದ. ಈ ಮಾತು ನಿನ್ನ ಬಾಯಿಂದ ಬರಬಾರದಿತ್ತು ಎಂದ ವ್ಯಥೆಯಲ್ಲಿ. ಅದೇ ಕೊನೆ. ಆಮೇಲೆ ಬೇರೆ ಮನೆ ಮಾಡುವ ವಿಷಯವನ್ನು ಕನಸಿನಲ್ಲೂ ಯೋಚಿಸಲಿಲ್ಲ. ಸ್ವಾರ್ಥಕ್ಕಿಂತ ಕೂಡಿ ಬಾಳುವುದರಲ್ಲಿ ಹೆಚ್ಚು ಸುಖವನ್ನು ಕಾಣಲಾರಂಭಿಸಿದಳು.
ಭಾಗೀರಥಿಗೆ ಮಗಳು ತನ್ನ ಮಾತನ್ನು ಕೇಳುತ್ತಾಳೆಂಬ ಧೈರ್ಯವಿತ್ತು. ಕುಟುಂಬವನ್ನು ಒಡೆದರೂ ಮಗಳು ಸುಖಿಯಾಗಿರಲಿ ಎನ್ನುವ ತತ್ವ ಅವಳದು. ಆದರೆ ಸುಧಾ ಸ್ವಭಾವದಲ್ಲಿ ಯಾವ ಪರಿವರ್ತನೆಯೂ ಆಗದೆ ಹೋದಾಗ ಒಳಗೊಳಗೆ ಅಧೀರವಾಯಿತು ಅವಳ ಮನಸ್ಸು.
ಇದುವರೆಗೆ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ ಕೇಳಿದಿರಿ. ನಿರೂಪಿಸಿದವರು Mamatha ನವೀನ್ ಶೆಟ್ಟಿ.